Hi, welcome to Pavithra family vlogs. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಎಗ್ ಬರ್ಗರ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮೊದಲು ಯಾರಾದರೂ ಟ್ರೈ ಮಾಡಿದ್ರಾ? ನಾನಿವತ್ತು ಈ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಮತ್ತು ಎರಡು ಸ್ಪೂನು ಕಾರ್ನ್ಫ್ಲೋರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ, ಎರಡು ಸ್ಪೂನ್ ಎಣ್ಣೆ ಮತ್ತು ಒಂದು ಸ್ವಲ್ಪ ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಈ ರೆಸಿಪಿ ಅಂತೂ ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ಮತ್ತು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ಎಲ್ರೂ ಹೇಗಿತ್ತು ಟೇಸ್ಟ್ ಅಂತ ಹೇಳಿ. ಕ್ಯಾರೆಟ್ನ ಮತ್ತು ಆಲೂಗಡ್ಡೆನ ಈ ಥರ ತುರ್ಕೋಬೇಕು. ಈ ಕ್ಯಾರೆಟು ಮತ್ತು ಆಲೂಗಡ್ಡೆನ ತುರ್ಕೊಂಡು ಇಟ್ಕೊಬಿಟ್ರೆ ಇದನ್ನು ಮಾಡೋದಕ್ಕೆ ಎರಡು ನಿಮಿಷ ಸಾಕು, ಆರಾಮಾಗಿ ಈಸಿಯಾಗಿ ಮಾಡಿಬಿಡ್ಬೋದು. ಸ್ನ್ಯಾಕ್ಸ್ ಥರ ಅಂತೂ ಇದನ್ನು ತುಂಬ ತುಂಬ ಇಷ್ಟಪಟ್ಟು ತಿನ್ಬೋದು, ಆ ಥರ ಇರುತ್ತೆ. ಈವ್ನಿಂಗ್ ಮಕ್ಕಳು ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಅಷ್ಟೇ ಇಷ್ಟ ಆಗುತ್ತೆ. ಎಲ್ಲ ತುರ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ಮಕ್ಕಳಂತೂ ಏನು ಮಾಡ್ತಾಯಿದ್ಯಾ ಮಮ್ಮಿ, ಏನು ಮಾಡ್ತಾಯಿದ್ಯಾ, ಏನು ಮಾಡ್ತಾಯಿದ್ಯಾ ಮಮ್ಮಿ, ಏನು ಮಾಡ್ತಾಯಿದ್ಯಾ ಅಂತ ಯಾರು ನನ್ನ ಬಿಟ್ಟು ಸೈಡ್ಗೆ ಹೋಗ್ತಾಯಿಲ್ಲ, ಎಲ್ರೂ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಏನು ಮಾಡ್ತಿದ್ದೀನಿ ಅಂತೇಳ್ಬಿಟ್ಟು ನೋಡಿಕೊಂಡು. ಅವ್ರ ಮಧ್ಯೆ ನನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ. ನಾನು ಅದಕ್ಕೇ ನಿನ್ನೆ ಲೈವಾಗಿ ವೀಡಿಯೋ ಶೂಟ್ ಮಾಡಿಲ್ಲ ನಾನು ಇದನ್ನು. ಅವ್ರು ಅಷ್ಟೊಂದು ಕ್ವಶನ್ ಮಾಡ್ತಿದ್ದಾರೆ ಅಲ್ಲಿ ಕೂತ್ಕೊಂಡು, ಏನು ಮಾಡ್ತಾಯಿದ್ಯಾ ಏನು ಮಾಡ್ತಾಯಿದ್ಯಾ. ತುಂಬಾ ಕ ರಜೆ ಇರೋದ್ರಿಂದ ಇವ್ರ ಹತ್ರ ಏನು ಸಾಕು ಸಾಕಾಗ್ಬಿಟ್ಟಿದೆ ಇವ್ರ ಹತ್ರ. ಯಾಕಾದರೂ ರಜೆ ಕೊಟ್ಟಿದ್ದಾರೋ ಅಂತ ಅನ್ಬೇಕು, ಆ ಥರ ಕೆಲಸ ಕೊಡ್ತಾರೆ ಮನೆಯಲ್ಲಿ ಮನೆಯಲ್ಲಿ ಇವರಿಂದ. ಈಗ ಎಲ್ಲನೂ ತೊಗೊಂಡು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟು ಮತ್ತು ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಮತ್ತು ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ.
ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂತಿದ್ದಾಳಲ್ಲ ಈ ಚೋಟ್ ಮೆಣಸಿನ್ಕಾಯಿ, ಇವಳು ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿ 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 ನನಗೆ ಸಾಕು ಸಾಕಾಗೋಗ್ಬಿಟ್ಟಿರುತ್ತೆ. ಅಷ್ಟು ಕ್ವಶನ್ ಕೇಳ್ತಾ ಇದ್ದಾಳೆ ಇವಳು. ಅಲ್ಲಿ ಕುತ್ಕೊಂಡು ಕುತ್ಕೊಂಡು ಉಪ್ಪು ತಿಂತಿದ್ದಾಳೆ. ತಿನ್ನಬೇಡ ಅಂತ ಹೇಳಿದ್ರೂ ಉಪ್ಪಂತೂ ತೊಗೊಂಡು ತಿಂತಾನೇ ಇದ್ದಾಳೆ. ನಾನು ಉಪ್ಪು ಅದಕ್ಕೆ ಹಾಕೋಣ ಅಂತೇಳ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡಿದ್ದೆ, ತಿನ್ನಬೇಡ ಅಂದ್ರೂ ಕೇಳ್ತಿಲ್ಲ, ಬರೀ ಉಪ್ಪೇ ತಿಂತಿದ್ದಾಳೆ ಕುತ್ಕೊಂಡು. ಅವಳು ಕೇಳ್ತಾ ಇರೋ ಕ್ವಶನ್ಸ್ಗೆ ಆನ್ಸರೇ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಅವರಕ್ಕ ಕೇಳ್ತಿದ್ದಾರೆ, ನಾನು ನಿನ್ನ ಪಕ್ಕ ಕುತ್ಕೊಳ್ಳ ಅಂತೇಳ್ಬಿಟ್ಟು. ಅವಳು ಮಾತ್ರ ಒಪ್ಕೊಳ್ತಾ ಇಲ್ಲ. ಇಲ್ಲ, ನಾನು ಕುಂಡಿಸ್ಕೊಳಲ್ಲ ನಿನ್ನ, ಬಿದೋಗ್ಬಿಡ್ತೀನಿ ನಾನೇ ನೀನೇ ಅಂತೇಳ್ಬಿಟ್ಟು ಅವ್ರ ಅಕ್ಕ ಜೊತೆ ಜಗಳ ಮಾಡ್ತಿದ್ದಾಳೆ ಕುತ್ಕೊಂಡು. ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಲ್ಲಿ ಎರಡು ಸ್ಪೂನು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಮಿಕ್ಸ್ಚರ್ನ ಅದರಲ್ಲೆಲ್ಲ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಯಾವ ಥರ ತೋರಿಸಿದ್ದೀನೋ ಆ ಥರ ಹಾಕ್ಕೊಳ್ಳಿ. ರೌಂಡ್ ಶೇಪ್ಗೆ ಈ ಮಿಕ್ಸ್ಚರ್ನ ಸೆಟ್ ಮಾಡ್ಕೊಳ್ಳೋಣ ನೀಟಾಗಿ. ಇದೆಲ್ಲ ಇದು ಏನು ಮುರಿದೋಗೋದಿಲ್ಲ, ಆರಾಮಾಗಿ ನೀಟಾಗಿ ಬರುತ್ತೆ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಒಳ್ಳೆ ಬೈಂಡಿಂಗ್ ಸಿಕ್ಕಿರುತ್ತೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ಗೆ, ಅದೇನು ಮುರಿದೋಗೋದಿಲ್ಲ, ನೀಟಾಗಿ ತಿರುಗಿಸ್ಬೋದು ಆರಾಮಾಗಿ, ಎದ್ದು ಬರುತ್ತೆ, ಸ್ಟಿಕ್ ಆಗಿಬಿಡುತ್ತೆ ಪ್ಯಾನ್ಗೆ. ಆ ಥರ ಎಲ್ಲ ಏನು ಟೆನ್ಷನ್ ಆಗೋದೇನು ಬೇಕಾಗಿಲ್ಲ, ಅದು ಆರಾಮಾಗಿ ಬರುತ್ತೆ. ಮತ್ತು ಆಲೂಗಡ್ಡೆ ಮತ್ತು ಕ್ಯಾರೆಟು ನೀಟಾಗಿ ಕುಕ್ ಆಗುತ್ತೆ, ಹಸಿ ಹಸಿ ಥರ ಎಲ್ಲ ಏನೂ ಇರೋದಿಲ್ಲ. ಲೋ ಫ್ಲೇಮಲ್ಲಿ ಇದನ್ನು ಬಾಯ್ಲ್ ಮಾಡ್ಕೋಬೇಕಷ್ಟೇನೇನೆ. ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ.
ಒಂಚೂರು ಉಪ್ಪು ಮೊಟ್ಟೆ ಮೇಲೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಕ್ಯಾರೆಟು ಮತ್ತು ಆಲೂಗಡ್ಡೆ ಮಿಕ್ಸ್ಚರ್ಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರೋದ್ರಿಂದ ನಾನು ಬರೀ ಮೊಟ್ಟೆ ಮೇಲೆ ಮಾತ್ರ ಹಾಕ್ತಿದ್ದೀನಿ. ಇವಾಗ ಸ್ವಲ್ಪ ಅದ್ರ ಮೇಲೆ ಕಪ್ಪು ಎಳ್ಳು ಹಾಕ್ತಾಯಿದ್ದೀನಿ. ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಟ್ರ್ಯಾಕ್ಟಿವ್ ಆಗಿರುತ್ತೆ ಅಂತೇಳ್ಬಿಟ್ಟು ಅದನ್ನು ಹಾಕಿದ್ದೀನಿ. ಇವಾಗ ಇದನ್ನು ನಾವು ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ಳೋಣ. ತುಂಬ ಟೈಮ್ ಏನು ಹಿಡಿಯೋದಿಲ್ಲ, ಆರಾಮಾಗಿ ಕುಕ್ ಆಗಿಬಿಡುತ್ತೆ. ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುಕ್ ಮಾಡ್ಕೊಳ್ಳೋಣ. ನೋಡಿ, ಬೇಯ್ತಿದೆ ಅದು. ಮಧ್ಯೆಯವರೆಲ್ಲ ಕೇಳ್ತಿದ್ದಾರೆ, ಇನ್ನೂ ಆಗಲಿಲ್ವಾ ಇನ್ನೂ ಆಗಲಿಲ್ವಾ ಅಂತ. ಎಲ್ಲರಿಗೂ ಆನ್ಸರ್ ಮಾಡ್ಬೋದು, ಈ ಚೋಟ್ ಮೆಣಸಿನ್ಕಾಯಿಗೆ ಮಾತ್ರ ಆನ್ಸರ್ ಮಾಡೋಕ್ಕಾಗಲ್ಲ. ನನ್ನ ಕೈಯಲ್ಲಿ ಆನ್ಸರ್ ಮಾಡಿ ಮಾಡಿ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಹೇಳಿದ್ರೇನು ಕೇಳೋ ಕೇಳೋದಿಲ್ಲ. ಅವಳು ಏನು ಹೇಳ್ತಾಳೋ ಅದನ್ನು ಮಾತ್ರ ನಾವು ಕೇಳಿಸ್ಕೋಬೇಕು. ನಾವು ಏನು ಹೇಳ್ತೀವಿ ಅಂತೇಳ್ಬಿಟ್ಟು ಅವಳು ಮಾತ್ರ ಕೇಳಿಸ್ಕೊಳ್ಳೋದಿಲ್ಲ. ಇದೀಗ ಕುಕ್ ಆಗಿದೆ. ನಾನು ಚಿಕ್ಕ ಸ್ಪೂನ್ ತೊಗೊಂಡಿದ್ದೆ ತಿರುಗಿಸೋಣ ಅಂತೇಳ್ಬಿಟ್ಟು, ಪ್ಯಾನ್ಗೆ ಸ್ಕ್ರ್ಯಾಚಸ್ ಬೀಳುತ್ತೆ ಅಂತೇಳ್ಬಿಟ್ಟು ಅದು ಆಗಲಿಲ್ಲ. ಅದಕ್ಕೆ ಮತ್ತೆ ಚಪಾತಿ ತಿರುಗಿಸೋ ಅಂತ ಇದರಲ್ಲೇನೇ ತಿರುಗಿಸಿದ್ದೀನಿ. ನೀಟಾಗಿ ಬಂದಿದೆ ನೋಡಿ. ಎಲ್ಲೂ ಬ್ರೇಕ್ ಆಗಿಲ್ಲ, ಅದು ಎಲ್ಲೂ ಕಿತ್ತೋಗಲಿಲ್ಲ, ಆರಾಮಾಗಿ ಬರುತ್ತೆ ಅದು. ಬೈಂಡಿಂಗ್ ಸಿಕ್ಕಿರುತ್ತೆ ಅದಕ್ಕೆ, ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಎಲ್ಲೂ ಮುರಿಯೋದಿಲ್ಲ, ಅದು ನೀಟಾಗೇ ಇರುತ್ತೆ. ನೋಡಿ, ಉಪ್ಪು ಹೇಗೆ ತಿಂತಿದ್ದಾಳೆ ಅವಳು ಅಂತ. ಎಷ್ಟು ಹೇಳಿದ್ರೇನು ಕೇಳ್ತಿಲ್ಲ, ಉಪ್ಪು ತಿನ್ನಬೇಡ ಅಂತ. ನಂಗೆ ಉಪ್ಪು ತುಂಬ ಇಷ್ಟ ಆಗುತ್ತೆ ಅಂತೇಳ್ಬಿಟ್ಟು ತಿಂತಿದ್ದಾಳೆ ಕುತ್ಕೊಂಡು. ಈಗ ಇದಾಗಿದೆ. ಇದನ್ನು ಪ್ಲೇಟ್ಗೆ ತಗೊಳ್ಳೋಣ. ಈಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದೇನು ಎಲ್ಲೂ ಕಿತ್ತೋಗಲಿಲ್ಲ, ಆರಾಮಾಗಿ ಪ್ಯಾನಿಂದ ಬರುತ್ತೆ. ಎಷ್ಟು ನೀಟಾಗಿದೆ ನೋಡಿ. ನೋಡಿ ಎಲ್ಲ ಹೇಗೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನೀವು ಎಲ್ಲರೂ ಒಂದು ಸರಿ ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಹೇಳಿದ್ದೀನಿ ಸೈಲೆಂಟಾಗಿ ಕುತ್ಕೊಳ್ಳಿ ಅಂತ, ಅದಕ್ಕೆ ಸುಮ್ಮನೆ ಕೂತಿದ್ದಾರೆ. ಇಲ್ಲ ಅಂದರೆ ಯಾರು ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಅವರು. ನೋಡಿ, ಒಳಗಡೆನೂ ಅಷ್ಟೇ ನೀಟಾಗಿ ಅದು ಬೆಂದಿದೆ. ನೋಡಿ, ಪಿಜ್ಜಾ ಕಟ್ ಮಾಡೋ ಥರ ಮಾಡಿದ್ರೂ ನೀಟಾಗಿದೆ ಅದು. ಪಿಜ್ಜಾ ಕಟ್ ಮಾಡೋ ಥರ ಮಾಡಿಕೊಂಡು ತಿಂದರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಎಲ್ಲರೂ ಟ್ರೈ ಮಾಡಿ ಹೇಳಿ. ಅವ್ರಿಗೂ ತುಂಬ ಖುಷಿ ಆಯಿತು. ನಮ್ಮ ಚು.